ಇದರಲ್ಲಿ ನೋಡಿ ಚಪಾತಿ ಬಂದು ಇಟ್ಟಿರ್ತೀನಿ, ಪ್ರೆಸ್ ಮಾಡಿ ಓಪನ್ ಮಾಡ್ತೀನಿ ನೋಡಿ, ಒಂದೇ ಸೆಕೆಂಡ್ ರೋಲಿಂಗ್ ಆಗ್ಬಿಡ್ತದೆ. ಒಂದು 10 ಸೆಕೆಂಡ್ ಎರಡು ಕಡೆ ಚೆನ್ನಾಗಿ ಬಂದ್ಮೇಲೆ ಮುಚ್ಚಿರೋ ಸಾಕು, ಚಪಾತಿ ನಿಮಗೆ ಫುಲ್ಕ ಬರ್ತದೆ. ನೋಡಿ ವಿತೌಟ್ ಆಯಿಲ್ ಅಲ್ಲಿ ನಿಮಗೆ ಫುಲ್ಕ ಬರ್ತಾ ಇದೆ, ವಿತೌಟ್ ಆಯಿಲ್ ಫುಲ್ಕ ಬರ್ತಾ ಇದೆ. ಅಬೌವ್ 8 ಅವರ್ಸ್ ಅಬೌವ್ ಸಾಫ್ಟ್ನೆಸ್ ಇದೆ. ನಿಮ್ಗೆ ಆಯಿಲ್ ಗೀ ಬಟರ್ ಬೇಕಂದ್ರೆ ಹಾಕೋಬಹುದು. ಇದರಲ್ಲಿ ಬ್ರೆಡ್ ಟೋಸ್ಟ್ ಮಾಡ್ಕೋಬಹುದು, ಇದರ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ಕೋಬಹುದು. ನೋಡಿ ಬ್ರೆಡ್ ಆಮ್ಲೆಟ್ ತುಂಬಾ ಈಸಿಯಾಗಿ ಆಗ್ತಾ ಇದೆ. ಇದೇ ರೀತಿ ನಿಮಗೆ ದೋಸೆ ಹಾಕ್ಬೋದು. ನೋಡಿ ದೋಸೆ ಬಂದು ನಿಮಗೆ ಮನೇಲಿ ಹೆಂಚಿನ ತವಾಗ ಒಂದು ಚಪಾತಿಗೆ ಒಂದು ತವಾ ಹೆಂಚಿಟ್ಕೊಳ್ತೀರಾ, ದೋಸೆಗೆ ಒಂದು ಇಟ್ಕೊಳ್ತೀರಾ. ಬಟ್ ಇಲ್ಲಿ ಆಟೋ ಥರ್ಮೋಸ್ಟಾಟ್ ಕಂಟ್ರೋಲ್ ಇದೆ. ಸೊ ಅದರಿಂದ ದೋಸೆನ ಹಾಕೋಬಹುದು, ಚಪಾತಿ ಹಾಕೋಬಹುದು. ಫಿಶ್ ಬಂದು ವಿತೌಟ್ ಆಯಿಲ್ ಅಲ್ಲಿ ಫಿಶ್ ಫ್ರೈ ಮಾಡ್ಕೋಬಹುದು. ನಿಮ್ಗೆ ಆಯಿಲೇ ಬೇಕಾಗಿಲ್ಲ, ಫಿಶ್ ಫ್ರೈ ಮಾಡ್ಕೋಬಹುದು. ನಿಮ್ಗೆ ವಿತೌಟ್ ಆಯಿಲ್ ಅಲ್ಲಿ ಯಾವುದೇ ಮಿಷನ್ ಫಿಶ್ ಫ್ರೈ ಆಗಲ್ಲ, ಆಗುತ್ತೆ. ಅದೇ ರೀತಿ ನಿಮಗೆ ತಕ್ಕರಿ, ನಿಮ್ಗೆ ಎನಿ ವೆಜಿಟೇಬಲ್ಸ್ ನಿಮ್ಗೆ ಗೋಬಿ ಫ್ರೈ ಮಾಡ್ಕೋಬಹುದು, ಹಾಗಲಕಾಯಿ ಫ್ರೈ, ಬೆಂಡೆಕಾಯಿ ಫ್ರೈ, ಬದನೆಕಾಯಿ ಫ್ರೈ. ಇದ್ರ ನಿಮ್ಗೆ ಎನಿ ವೆಜಿಟೇಬಲ್ಸ್ ಮಕ್ಕಳು ಪಲ್ಯ ತಿನ್ನೋದಿಲ್ಲ, ಇದ್ರ ಫ್ರೈ ಮಾಡಿ ಚಾಸ್ ಮಾಡಿ ಕೊಡಿದ್ರೆ ತಿಂತಾರೆ. ಹಪ್ಪಳ ಸುಡ್ಬೋದು, ಬ್ರೆಡ್ ಸ್ಯಾಂಡ್ವಿಚ್ ಆಗುತ್ತೆ, ಬ್ರೆಡ್ ಟೋಸ್ಟ್ ಆಗುತ್ತೆ. ಸೊ ಇದ್ರ ನಿಮ್ಗೆ ಆಲೂ ಪರೋಟ ಹೋಳಿಗೆಲ್ಲ ಮಾಡ್ತಾರೆ, ಇದ್ರ ಯಾವುದೇ ಸ್ಟಫ್ಡ್ ಪರೋಟಾಸ್ ಮಾಡ್ಕೋಬಹುದು. ಸೊ ಈ ಪ್ರಾಡಕ್ಟ್ ಬೇಕಂದ್ರೆ ಸ್ಕ್ರೀನ್ ನಂಬರ್ ಕಾಲ್ ಮಾಡಿ ಆರ್ಡರ್ ಮಾಡಿದ್ರೆ Karnataka full free shipping and free home delivery ಇದೆ. ಸೊ ಮಿಸ್ ಮಾಡಬೇಡ, ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ನಮಸ್ಕಾರ ವೀಕ್ಷಕರೇ. ಸೊ ನಾವು ಇವತ್ತು ನಿಮ್ಗೆ ತೋರಿಸೋದು multi maker. So multi maker ಈ ಪ್ರಾಡಕ್ಟ್ ತಕ್ಷಣ ನೋಡಿದವರು ಏನ್ ಹೇಳ್ತಾರೆ ಅಂದ್ರೆ, ಸೊ ಕಮೆಂಟ್ಸ್ ಆಗಲಿ ನೋಡಿದವರು ಏನ್ ಹೇಳ್ತಾರೆ ಅಂದ್ರೆ, ಇದು ಬಂದು ನಿಮಗೆ ಮಲ್ಟಿ ಮೇಕರು, ಇದು ಹಳೆ ಚಪಾತಿ ಮೇಕರ್, ಇದು ಹಳೆ ಪ್ರಾಡಕ್ಟ್, ನಾವು ಮುಂಚೆ 10 ವರ್ಷ ಮುಂಚೆ ತಗೊಂಡಿದ್ದೀನಿ, ಇಲ್ಲ ಲಾಸ್ಟ್ ಇಯರ್ ತಗೊಂಡಿದ್ದೀನಿ, 2 ವರ್ಷ ಮುಂಚೆ ತಗೊಂಡಿದ್ದೀನಿ ಅಂತಾರೆ. ಸೊ ಅದೆಲ್ಲ ಬಂದು ನಿಮಗೆ ನಾನ್ ಮಾಡೋದನ್ನು ಆಗೋದಿಲ್ಲ. ಯಾಕೆಂದ್ರೆ ಅದು ಬಂದು ಈ ತರ ಬರ್ತದೆ ನಿಮಗೆ. ಸೊ ಇದು ಬಂದು ನೋಡೋಕ್ಕೆ ತಕ್ಷಣ ಎಲ್ಲ ಒಂದೇ ಥರನೇ ಇರ್ತದೆ, ಬಟ್ ಇದು ಬಂದು ನಿಮಗೆ ಫೇಲ್ಯೂರ್ ಆಗಿರೋದು. ಇದರಲ್ಲಿ ಇಟ್ಟಿಡಿದ ತಕ್ಷಣ ಆಚೆ ಬಂದ್ಬಿಡ್ತದೆ. ಇದು ಆನ್ಲೈನು ಬೇರೆ ಎಲ್ಲಿ ನೀವು ಅಂಗಡಿನೋ ಶಾಪಲ್ಲಿನೋ ಇಲ್ಲ ನಿಮಗೆ ಎಕ್ಸ್ಪೋ ಎಲ್ಲಿ ತಗೊಂಡ್ರೆ ಈ ಥರ ತಗೊಂಡಿದ್ರೆ ಇದರಲ್ಲಿ ನಾನು ಮಾಡೋದನ್ನ ಆಗೋದಿಲ್ಲ. ಸೊ ಇದರಲ್ಲಿ ಒಂದೊಂದು ಮಿಷನಲ್ಲಿ ಹಿಟ್ ಕರೆಕ್ಟ್ ಇರ್ತದೆ, ಎರಡು ಒಟ್ಟಿಗೆ ಮಾಡಬೇಕು. ಸೊ ಆ ಪ್ರೊಸೀಜರ್ ಎಲ್ಲ ಇರ್ತದೆ. ಬಟ್ ಇದರಲ್ಲಿ ಹಂಗಿಲ್ಲ, ಇದು ಒಂದು ಟವಾ ಥರ ಇರ್ತದೆ. ಸೊ ಟವಾದಲ್ಲಿ ನೀವು ಹೆಂಗ್ ಮಾಡ್ತೀರೋ ಆ ಥರ ಮಾಡಿಸ್ಕೋಬೋದು. ಇದು ನೋಡಿ ಡೆಪ್ತ್ ಇರುತ್ತದೆ. ಸೊ ಡೆಪ್ತ್ ಇರೋದ್ರಿಂದ ಇದರಲ್ಲಿ ಚಪಾತಿ ಮಾತ್ರ ಅಲ್ಲ, ಟವಾದಲ್ಲಿ ಏನೇನು ಮಾಡ್ತೀರಾ ಅಂತ ಗೊತ್ತಂದ್ರೆ ಚಪಾತಿ, ಪರೋಟ, ದೋಸೆ, ಹೋಳಿಗೆ, ಒಬ್ಬಟ್ಟು, bread toast, bread sandwich, egg omelette, any vegetable stuffed ತರಕಾರಿ ಎಲ್ಲ ಫ್ರೈ ಮಾಡ್ಕೋಬೋದು. ಎನಿ ಅದೇ ಥರ ನಿಮಗೆ ಹಾಗಲಕಾಯಿ ಫ್ರೈ, ಬದನೆಕಾಯಿ ಫ್ರೈ, ಬೆಂಡೆಕಾಯಿ ಫ್ರೈ, ಗೋಬಿ ಫ್ರೈ, ನಿಮಗೆ ನಾನ್ ವೆಜ್ ಅಂದರೆ fish fry, paneer tikka, chicken tikka, ಈ ಥರ ನಿಮಗೆ 40 ಐಟಮ್ ಒಂದು ವಿತ್ ಆಯಿಲ್ ಮಾಡ್ಕೋಬೋದು, ವಿತೌಟ್ ಆಯಿಲ್ ಮಾಡ್ಕೋಬೋದು. ಸೊ ಈ ಪ್ರಾಡಕ್ಟ್ ಬಗ್ಗೆ ನಾವು ಫಸ್ಟ್ ತೋರಿಸ್ತೀನಿ ನೋಡಿ. ಇದರಲ್ಲಿ ಎರಡು ಸೈಜ್ ಇದೆ ನಮ್ಮ ಹತ್ರ. ಇದು 10 ಇಂಚ್ ಮಾಡಲು, ಇದು ಚಿಕ್ಕದು 8 ಇಂಚ್ ಮಾಡಲು, ಎರಡು ಸೈಜ್ ಇದೆ. ಈಗ ಎಕ್ಸಾಂಪಲ್ ನಾವು ಈಗ ತೋರಿಸೋದು ನಿಮ್ಗೆ 10 ಇಂಚಲ್ಲೇ ತೋರಿಸ್ತಾ ಇದ್ದೀನಿ. ಇದು ನಿಮಗೆ 10 ಇಂಚು ಸೈಜ್ ಚಪಾತಿ ಮಾಡ್ಕೋಬೋದು. ಫಸ್ಟು ಒಂಚೂರು ಎಣ್ಣೆ ಹಾಕ್ಬಿಟ್ಟು ಈ ಥರ ಮೆಷಿನಲ್ಲಿ ಒರೆಸ್ಬಿಡ್ತೀನಿ ನೋಡಿ. ಹಿಟ್ಟು ಇಡ್ತಾ ಇರೋದು ಜಸ್ಟ್ ಪ್ರೆಸ್ ಮಾಡಿ ಆಫ್ ಮಾಡ್ತೀನಿ ಅಷ್ಟೇ. ಒಂದು ಸೆಕೆಂಡಲ್ಲಿ ನಿಮಗೆ ರೋಲಿಂಗ್ ಆಗುತ್ತೆ. 40 ಸಲ ನಿಮಗೆ ಚಪಾತಿ ಫುಲ್ಕ ಬರ್ತದೆ ನೋಡಿ. ಇದು ಬಂದು ಎರಡು ಸೈಡು 10-10 ಸೆಕೆಂಡ್ ಈವನ್ ಆಗಿ ಕುಕ್ ಮಾಡಬೇಕು. ಕುಕ್ ಆದ್ಮೇಲೆ ನಿಮಗೆ ಚೆನ್ನಾಗಿ ಎಣ್ಣೆ ಚಪಾತಿ ಬೇಕಂದ್ರೆ ಎಣ್ಣೆ ಗೀ ಬಟ್ರ್ ಹಾಕೋಬೋದು. ಇಲ್ಲ ಎಣ್ಣೆ ಬೇಡ ನಮಗೆ ಚಪಾತಿ ಫುಲ್ಕ ಬರಬೇಕಂದ್ರೆ ಜಸ್ಟ್ ಟಾಪ್ ಏಟ್ ಮುಚ್ಚಿದ್ರೆ ಚಪಾತಿ ಫುಲ್ಕ ಬರ್ತದೆ ನೋಡಿದರೆ ಎರಡು ಕಡೆ ಚೆನ್ನಾಗಿ ರೋಸ್ಟ್ ಆಯಿತು. ಈಗ ಎಣ್ಣೆ ಚಪಾತಿ ಬೇಗ ಎಣ್ಣೆ ಹಾಕಿ, ಇಲ್ಲ ಎಣ್ಣೆ ಬೇಡ ನಮಗೆ ಫುಲ್ಕ ಬರಬೇಕಂದ್ರೆ ಜಸ್ಟ್ ಟಾಪ್ ಏಟ್ ಕ್ಲೋಸ್ ಮಾಡಿದ್ರೆ ಸಾಕು, ಚಪಾತಿ ನಿಮಗೆ ಫುಲ್ಕ ಬರುತ್ತೆ. 1 ಡ್ರಾಪ್ ಆಯಿಲಿಂದ 8 ಅವರ್ಸ್ ಅಬೌವ್ ಸಾಫ್ಟ್ನೆಸ್ ಇರುತ್ತೆ ನಿಮಗೆ. ವಿತೌಟ್ ಆಯಿಲು ನಿಮಗೆ ಆಯಿಲ್ ಗೀ ಬಟ್ರು ಬೇಕಂದ್ರೆ ಹಾಕೋಬೋದು, ಬೇಡ ಅಂದರೆ ವಿತೌಟ್ ಆಯಿಲ್ ಮಾಡ್ಕೋಬೋದು.
ಎರಡು ಫಿಂಗರ್ಸಲ್ಲಿ ಕಟ್ ಮಾಡ್ತಾರೆ, ಸಾಫ್ಟ್ನೆಸ್ ಇರ್ತದೆ. ಸೊ ಇದು ವಿತೌಟ್ ಆಯಿಲು. ಇದೇ ಮನೇಲಿ ನಾವು ಆಯಿಲ್ ಚಪಾತಿನೇ ಮಾಡ್ತೀರಿ ಅಂದರೆ ಈ ಥರ ಆಯಿಲ್ ಚಪಾತಿ, ಪದರ ಚಪಾತಿ ಕೂಡ ಮಾಡ್ಕೋಬೋದು. ಸ್ಕ್ವೇರ್, ಟ್ರಯಾಂಗಲ್ ಯಾವ ಶೇಪ್ ಬೇಕೋ ಈ ಥರ ಮಾಡ್ಕೋಬೋದು. ನೋಡಿ, ಹಿಟ್ಟನ್ನ ಈ ಥರ ಫ್ಲಾಟ್ ಮಾಡ್ತೀನಿ, ಯಾವ ಶೇಪ್ ಬೇಕೋ. ಯಾಕಂದ್ರೆ ನೋಡೋರು ಏನಪ್ಪ ವಿತೌಟ್ ಆಯಿಲ್ ಮಿಷಿನ್ ಅಲ್ವಾ, ವಿತೌಟ್ ಆಯಿಲ್ ಮಾತ್ರ ಅಂತಾರೆ. ವಿತೌಟ್ ಆಯಿಲ್ ಮಾತ್ರ ಅಲ್ಲ, ಇದರಲ್ಲಿ ನಿಮಗೆ ಪ್ಲೈನ್ ಆಯಿಲ್ ಚಪಾತಿ ಅಂದರೆ ಹಂಗೆ ಆಯಿಲ್ ಹಾಕಿ, ಇಲ್ಲ ನಿಮಗೆ ಫುಲ್ಕ ಬರಬೇಕಂದರೆ ಆಯಿಲ್ ಹಾಕಬೇಡ. ಇಲ್ಲ ಈ ಥರ ಸಾಟಿ ಚಪಾತಿ ಅಂದರೆ ಯಾವ ಥರ ನಿಮಗೆ ಬೇಕಂದರೆ ಈ ಥರ ಫೋಲ್ಡ್ ಮಾಡಿ. ಸೊ ಫೋಲ್ಡ್ ಮಾಡಿಬಿಟ್ಟು ಇದನ್ನು ಪ್ರೆಸ್ ಕೊಟ್ಟಿದ್ರೆ ನಿಮಗೆ ಲೇಯರ್ ಲೇಯರ್ ಆಗಿ ಬರ್ತದೆ. ನಿಮಗೆ ಚಪಾತಿ 4 ಲೇಯರ್ಸ್ ಬರ್ತದೆ. ಆಯಿಲ್, ಗೀ, ಬಟ್ರು ಈ ಥರ ಹಾಕೋಬೋದು. ಸೊ ಬೇಕಾದ್ರೂ ನಿಮಗೆ ಬೇಕಷ್ಟು ಹಾಕ್ಕೋಬೋದು. ನೋಡಿ, ಈ ಥರ ಲೇಯರ್ ಲೇಯರ್ ಆಗಿ ನಿಮಗೆ ಚಪಾತಿ ಬರ್ತದೆ. ನೋಡಿ, ಎರಡು ಕಡೆ ಚೆನ್ನಾಗಿ ಈ ಥರ ರೋಸ್ಟ್ ಆದ್ಮೇಲೆ ಈಗ ನಿಮಗೆ ಬಂದು ಇದು ಬಂದು ಫುಲ್ಕ ಬರೋದಿಲ್ಲ, ಮುಚ್ಚಬೇಕಾಗಿಲ್ಲ. ಜಸ್ಟ್ ಬೆಂದ್ಮೇಲೆ ನೋಡಿ ಈ ಥರ ಗ್ಲಾಪ್ ಮಾಡ್ತಾರೆ, ನಿಮಗೆ ಹೊಡೆದ್ರೆ ಸಾಕು. ರೊಟ್ಟಿ ಬಂದು ಚಪಾತಿ ಬಂದು ಪದರ ಥರ ಆಗುತ್ತೆ ನಿಮಗೆ. 4 ಲೇಯರ್ಸ್ ಬರ್ತದೆ ನಿಮಗೆ, ಫ್ಲವರ್ ಥರ ಬರ್ತದೆ, ಹೂ ಥರ ನಿಮಗೆ ಸಾಫ್ಟಾಗಿರ್ತದೆ. 4 ಲೇಯರ್ಸ್ ಚಪಾತಿ ಆಗುತ್ತೆ ನಿಮಗೆ, ಆಯಿಲ್ ಚಪಾತಿ. ಸೊ ಇದೇ ರೀತಿಗೆ ನಿಮಗೆ ಆಲೂ ಪರೋಟ, ಮನೇಲಿ ಆಲೂ ಪರೋಟ ಎಲ್ಲ ಮಾಡ್ತಾರಲ್ಲ, ಆಲೂ ಪರೋಟ ಅಂದರೆ ಹೋಳಿಗೆ ಮಾಡ್ಕೋಬೋದು. ಸೇಮ್ ಯಾವುದೇ ಸ್ಟಫಿಂಗ್ಸು ನಿಮಗೆ ಕಾಯಿ ಹೋಳಿಗೆ ಮಾಡ್ಕೋಬೋದು, ಹೋಳಿಗೆ ಮಾಡ್ಕೋಬೋದು. ಇದರ ಆಲೂಗಡ್ಡೆ, ಬೇಯಿಸಿದ ಆಲೂಗಡ್ಡೆ ಇದೇ ರೀತಿಗೆ ಹೋಳಿಗೆ ಅಂದರೆ ಹೂರಣ ಇಟ್ಕೊಳ್ಳಿ, ಕ್ಯಾರೆಟು, ಪನ್ನೀರ್, ಪಾಲಕ್, ಮತ್ತಿ, ಕ್ಯಾಬೇಜು, ಯಾವುದೇ ಸ್ಟಫ್ ಒಳಗಡೆ ಇಟ್ಕೋಬೋದು. ಜಸ್ಟ್ ಒಳಗಡೆ ಸ್ಟಫ್ಸ್ ಇಡ್ತಾ ಇದ್ದೀನಿ, ಕ್ಲೋಸ್ ಮಾಡಿ ಪ್ರೆಸ್ ಮಾಡಿದ್ರೆ ಸಾಕು. ನಿಮ್ಮ ಮಕ್ಕಳಿಗೆ ಯಾವುದು ಪಲ್ಯ ಲೈಕ್ ಆಗುತ್ತೋ ಈ ಥರ ನಿಮಗೆ ರೋಲ್ ಥರ, ಚಿಕನ್ ರೋಲು, ಮಟನ್ ರೋಲ್ ಥರ ಇದರ ಯಾವುದು ಸ್ಟಫ್ ಬೇಕಂದ್ರೆ ಇಟ್ಕೊಂಡು ಮಾಡ್ಕೋಬೋದು. ಕೈಮಾ ಪರೋಟನ ಮಾಡ್ಕೊಡ್ಬೋದು. ಸೇಮ್ ಅದೇ ಥರ ಹಿಟ್ಟು ಇಡ್ತಾ ಇದ್ದೀನಿ ನೋಡಿ. ಜಸ್ಟ್ ಪ್ರೆಸ್ ಕೊಡ್ತೀನಿ, ಓಪನ್ ಮಾಡ್ತೀನಿ ಅಷ್ಟೇ. ಈವನ್ ಸ್ಟಫಿಂಗ್ ಬರ್ತದೆ. ಇದೇ ನೀವು ಕೈನಲ್ಲಿ ಮಾಡುವಾಗ ಒಂದು ಕಡೆ ನಿಮಗೆ ಫಿಲ್ಲಿಂಗ್ಸ್ ಆಚೆ ಹೋಗುತ್ತಲ್ಲ ಚಾನ್ಸಸ್ ಇದೆ, ಬಟ್ ಈವನ್ ಆಗಿ ಫಿಲ್ಲಿಂಗ್ಸ್ ಇರುತ್ತೆ ನೋಡಿ, ಎಷ್ಟು ಈವನ್ ಆಗಿರುತ್ತೆ ಅಂತ ಗೊತ್ತಾಗುತ್ತೆ. ನಿಮ್ಮ ಸ್ಟಫಿಂಗ್ಸ್ ಎಲ್ಲ ಈವನ್ ಆಗಿರ್ತದೆ. ನಿಮಗೆ ಆಯಿಲ್, ಗೀ, ಬಟ್ರು ಬೇಕಂದರೆ ಹಾಕೊಳ್ಳಿ, ಬೇಡ ಅಂದರೆ ವಿತೌಟ್ ಆಯಿಲಲ್ಲಿ ಕೂಡ ಮಾಡಿಸ್ಕೋಬೋದು. ಇದನ್ನು ಮುಚ್ಚಬೇಕಾಗಿಲ್ಲ. ನೋಡಿ ಸರ್, ಎರಡು ಕಡೆ ಚೆನ್ನಾಗಿ ಈವನಾಗಿ ಕುಕ್ ಆಯಿತು. ನಿಮಗೆ ಇನ್ನೂ ಬೇಕಂದ್ರೆ ಇನ್ನೂ ಬೇಕಷ್ಟು ರೋಸ್ಟ್ ಮಾಡ್ಕೋಬೋದು. ನಿಮ್ಗೆ ಗರಿ ಗರಿ ಬೇಕಂದರೆ ಕ್ಲೋಸ್ ಮಾಡ್ಬೋದು, ಕ್ರಿಸ್ಪಿಯಾಗಿ ಬೇಕಂದರೆ ಕ್ಲೋಸ್ ಮಾಡ್ಬೋದು, ನಾರ್ಮಲಾಗಿ ಬೇಕಂದರೆ ಓಪನಲ್ಲೇ ಬಿಟ್ಕೋಬೋದು. ಈ ಥರ ರೋಸ್ಟೆಡ್ ಮಾಡ್ಕೋಬೋದು, ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಸೊ ಆಲೂ ಪರೋಟ ರೆಡಿ. ಮನೇಲೇ ನಾವು ಆಲೂ ಪರೋಟ ಮಾಡಿಸ್ಕೋಬೋದು. ಸೊ ಇದು 4 ದಿನ ನೀವು ಹೋಟೆಲ್ ಹೋಗಿ ಊಟ ಮಾಡಿದ್ರೆ ಪ್ರಾಡಕ್ಟ್ ಕಾಸ್ಟು ನಿಮಗೆ. ಅದೇ ರೀತಿಗೆ ನಿಮಗೆ ಅಡುಗೆ ಮನೆ ಒಳಗಡೆ ಹೋಗಿಲ್ಲ, ನಮಗೆ ಅಡುಗೆ ಮನೆಲ್ಲ ಹೋಗಿ ಅಭ್ಯಾಸ ಇಲ್ಲ, ನಾವು ಹೆಂಗೆ ಅಂದರೆ ಹೋಟೆಲ್ ಆರ್ಡರ್ ಮಾಡಿ ಫುಡ್ ಇದು ಮಾಡ್ತೀನಿ, ಬ್ಯಾಚುಲರ್ ಆಗಿದ್ದಾರೆ, ಸೊ ಅವರೆಲ್ಲ ಕೂಡ ಇದು ಯೂಸ್ ಮಾಡ್ಕೋಬೋದು. ಅಷ್ಟೇ ಫ್ರೆಂಡ್ಲಿ ಯೂಸ್ ಇರ್ತದೆ. ಇದೊಂದು ಆನ್ಲೈನ್ ಪ್ರಾಡಕ್ಟ್, ಟೆಲಿಶಾಪಿಂಗ್ ಪ್ರಾಡಕ್ಟ್ ಅಲ್ಲ. ಇಲ್ಲಿ ಏನು ಮಾಡ್ತೀನಿ ಅದೇ ರಿಸಲ್ಟ್ ನೀವು ಮಾಡಿದ್ರು ಬರ್ತದೆ, ನಾನು ಮಾಡಿದ್ರು ಬರ್ತದೆ. ನೆಕ್ಸ್ಟ್ ನೋಡಿ, ನಾವು ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಾನು ಅಕ್ಕಿ ರಾಗಿ ಎಲ್ಲ ಮಾಡ್ಕೋಬೋದು ಸರ್ ನೀವು. ಇದು ಸೇಮ್ ಇದೇ ಥರ ನಿಮಗೆ ಈರುಳ್ಳಿ, ಮೆಣಸಿನ್ಕಾಯಿ, ನೋಡಿ ಕ್ಯಾರೆಟ್ ಹಾಕಿದ್ದೀನಿ. ಯಾವುದೇ ವೆಜಿಟೇಬಲ್ಸ್ ಕೂಡ ತರಕಾರಿ ಕೂಡ ಏನಾದರೂ ಮಿಕ್ಸ್ ಮಾಡ್ಕೋಬೋದು. ಸೇಮ್ ಬಿಟ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ, ಅಕ್ಕಿ ರೊಟ್ಟಿಗೆ ಒಂದ್ಸರಿ ಪ್ರೆಸ್ ಮಾಡಿ ಈ ಥರ ಸೆಕೆಂಡ್ಸ್ ಬಿಟ್ಬಿಟ್ಟು ಓಪನ್ ಮಾಡಿ, ಅಕ್ಕಿ ರೊಟ್ಟಿ ರೆಡಿ. ನಿಮ್ಗೆ ಈರುಳ್ಳಿ ಬೇಕಂದ್ರೆ, ಆಯಿಲ್ ಬೇಕಂದರೆ ಆಯಿಲ್ ಹಾಕಿ.
ನೋಡಿ ಕುಕ್ಕಿಂಗ್ ಆಗ್ತಾ ಇದೆ. ಸೊ ಬೇಕಂದರೆ ಉಲ್ಟಾ ಮಾಡಿ ಎರಡು ಕಡೆ ಇವನಾಗಿ ಮಾಡ್ಕೋಬೋದು. ಇದು ನಿಮಗೆ ಮುಚ್ಚಬೇಕಾಗಿಲ್ಲ, ಮುಚ್ಚಿದ್ರೆ ಗರಿಗರಿ ಆಗುತ್ತೆ. ಕ್ರಿಸ್ಪಿನೆಸ್ ಬೇಕಾ, ಕಡಕ್ ಥರ ಬೇಕಂದರೆ, ಕಡಕ್ ರೊಟ್ಟಿ ಬೇಕಾಗುತ್ತಂದರೆ ಕ್ಲೋಸ್ ಮಾಡಿ, ಸಾಫ್ಟಾಗಿ ಬೇಕಂದರೆ ಓಪನ್ ಬಿಡ್ಬೋದು. ನೋಡಿ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಸೊ ನಿಮಗೆ ಅಕ್ಕಿ ರೊಟ್ಟಿ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಫುಲ್ಲು ರೋಸ್ಟೆಡ್ ಆಗಿದೆ ಎಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಇದೇ ರೀತಿಗೆ ರಾಗಿನೂ ಇದೇ ರೀತಿಗೆ ಮಾಡ್ಕೋಬೋದು. ರಾಗಿ ಅಕ್ಕಿ ಎಲ್ಲ ಆಗುತ್ತೆ. ಜೋಳದ ಬಂದು ಎಂಚಲ್ಲಿ ಹಾಕೋ ಥರ ತಟ್ಕೊಂಡು ಮೇಲ್ಗಡೆ ಹಾಕೋಬೋದು. ಯಾಕೆಂದ್ರೆ ಜೋಳದ ಜಿಗಿ ಇರಲ್ಲ. ಸೊ ನೀವು ನಾರ್ಮಲ್ ತಟ್ತಿರಲ್ಲ, ಎಂಚಲ್ಲಿ ತಟ್ಟಿರಲ್ಲ, ಆ ಥರ ತಟ್ಕೋಬೋದು. ಇಲ್ಲ ತಟ್ಬಿಟ್ಟು ಮೇಲ್ಗಡೆ ಹಾಕೋಬೋದು. ನೋಡಿ ರಾಗಿ ರೊಟ್ಟಿ ರೆಡಿ. ರಾಗಿ ಅದೇ ಥರ ಮಾಡ್ಕೋಬೋದು. ಇದು ರೊಟ್ಟಿಗೆ ಮಾತ್ರ ಅಂತಿಲ್ಲ, ಈಗ ನೀವು ಮನೇಲಿ ಈಗ ರೊಟ್ಟಿ ಮಾಡ್ತೀರಾ, ಚಪಾತಿ ಮಾಡ್ತೀರಾ, ರೊಟ್ಟಿ ಮಾಡ್ತೀರಾ, ಮನೇಲಿ ಏನು ಮಾಡ್ತೀರಾ, ರೊಟ್ಟಿಗೆ ಚಪಾತಿಗೆಲ್ಲ ಒಂದು ತವಾ ಇಟ್ಕೊಳ್ತೀರಾ, ದೋಸೆಗೆ ಒಂದು ಇಟ್ಕೊಳ್ತೀರಾ. ಇದರಲ್ಲಿ ಚಪಾತಿ ಮಾಡ್ಬೋದು, ದೋಸೆನೂ ಮಾಡ್ಬೋದು. ನೆಕ್ಸ್ಟ್ ನಾವು ದೋಸೆನೂ ಮಾಡಿ ತೋರಿಸ್ತೀನಿ. ನೋಡಿ ರೊಟ್ಟಿ ರೆಡಿ ಆಯಿತು. ಸೊ ರೊಟ್ಟಿ ಮಾಡ್ಕೋಬೋದು ಈ ಥರ ಆರಾಮಾಗಿ. ನಿಮಗೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ, ದೋಸೆ ಎಲ್ಲ ಮಲ್ಟಿಪಲ್ ಐಟಮ್ಸ್ ಮಾಡ್ಬೋದು. ಮಲ್ಟಿ ಮೇಕರ್ ಅಂತ ಹೇಳಿದೆ ಅದೇನೆ. ಸೊ ಮಲ್ಟಿಪಲ್ ಐಟಮ್ಸ್ ನೀವು ಆರಾಮಾಗಿ ಮಾಡ್ಕೋಬೋದು ತುಂಬ ಈಸಿಯಾಗಿ. ಸೊ ನೆಕ್ಸ್ಟ್ ನೋಡಿ ನಾವು ತೋರಿಸ್ತೀನಿ, ದೋಸೆ ಮಾಡಿ ತೋರಿಸ್ತೀನಿ. ಸೊ ಮನೇಲಿ ಏನು ಮಾಡ್ತೀರಾ, ದೋಸೆಗೆ ಒಂದು ಇಟ್ಕೊಳ್ತೀರಾ, ಚಪಾತಿ ಒಂದು ಇಟ್ಕೊಳ್ತೀರಾ. ಇದರಲ್ಲಿ ನೀವು ದೋಸೆನೂ ಮಾಡ್ಬೋದು, ಚಪಾತಿನೂ ಮಾಡ್ಬೋದು. ಈ ಥರ ದೋಸೆನೂ ಆರಾಮಾಗಿ ಮಾಡ್ಕೋಬೋದು. ಇದರಲ್ಲಿ ನೀವು ಒಂದು ಔಟ್ಡೋರ್ ಹೋಗ್ತೀರಾ, ಟೂರ್ ಹೋಗ್ತೀರಾ ಅಂದರೆ ಆರಾಮಾಗಿ ಕ್ಯಾರಿ ಮಾಡ್ಕೊಳ್ಬೋದು. ಪೋರ್ಟಬಲ್, ಒಂದು ಅಲ್ಲಿ ಒಂದು ಪ್ಲಗ್ ಪಾಯಿಂಟ್ ಇದೆ ಸಾಕು, ಎಲ್ಲಿ ಬೇಕಂದ್ರೆ ನೀವು ಯೂಸೇಜ್ ಮಾಡ್ಕೋಬೋದು. ಬ್ಯಾಚುಲರ್ ಇದ್ದರೆ ರೆಡಿಮೇಡ್ ದೋಸೆ ಬ್ಯಾಟರ್ ಸಿಗುತ್ತೆ, ಇಲ್ಲ ರೆಡಿಮೇಡ್ ಚಪಾತಿ ಹಿಟ್ಟು ತೊಗೊಂಡು ರೆಡಿಮೇಡಾಗಿ ನಾವು ಮಾಡಿಸ್ಕೋಬೋದು, ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಸ್ಟಫಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ, ಬರೀ ಆ ಈರುಳ್ಳಿ ಮಾತ್ರ ಚಾಪಿಂಗ್ ಮಾಡಿ ಆಲೂ ಪರೋಟ ಥರ ಸ್ಟಫ್ಸ್ ಮಾಡಿ ಮಾಡ್ಕೋಬೋದು. ಸೊ ಇದು ದೋಸೆ ಬಂದು ನಿಮ್ಗೆ ಈರುಳ್ಳಿ ದೋಸೆ, ಮೆಣಸಿನ್ಕಾಯಿ ದೋಸೆ ಯಾವ್ದು ಬೇಕಾ ಮಾಡ್ಬೋದು. ಮಸಾಲೆ ದೋಸೆ ಬೇಕಂದರೆ ಇದರ ಎಣ್ಣೆ ಹಾಕ್ಬಿಟ್ಟು ಇದನ್ನು ಮುಚ್ಚಿದ್ರೆ ಸಾಕು, ನಿಮಗೆ ಗರಿ ಗರಿಯಾಗಿ ಬರ್ತದೆ. ಇಲ್ಲ ಸಾಫ್ಟಾಗಿ ಬೇಕಂದರೆ ಓಪನ್ ಬಿಡಿದ್ರೆ ಸಾಫ್ಟಾಗಿ ಬರ್ತದೆ. ನೋಡಿ ದೋಸೆ ರೆಡಿ. ಮುಚ್ಚುವಾಗ ಇದರ ಕ್ರಿಸ್ಪಿನೆಸ್ ದೋಸೆ ಬರ್ತದೆ, ಯಾವುದೂ ಅಂಟುವುದಿಲ್ಲ, ಜಸ್ಟ್ ಹಂಗೆ ನಾವು ತೆಗಿಬೋದು. ನೋಡಿ ಆ ಥರ ದೋಸೆ ರೆಡಿ ಆಯಿತು. ಸೊ ದೋಸೆನೂ ಮಾಡ್ಕೋಬೋದು ಆರಾಮಾಗಿ. ದೋಸೆ ಸೂಪರಾಗಿ ರೆಡಿ ಆಯಿತು, ಕ್ರಿಸ್ಪಿ ದೋಸೆ. ಸಾಫ್ಟಾಗಿ ಬೇಡ ಸಾಫ್ಟಾಗಿ ಮಾಡ್ಕೋಬೋದು, ಓಪನ್ ಬಿಟ್ಟರೆ ಸಾಫ್ಟ್ ದೋಸೆ ಆಗುತ್ತೆ. ಇದೇ ರೀತಿ ನಿಮಗೆ ಹಪ್ಪಳ ಮನೆಯಲ್ಲಿ ನಿಮಗೆ ಪಪ್ಪಾಟ್ ಬಂದುಬಿಟ್ಟು ಫ್ಲೇಮಲ್ಲಿ ಸುಡ್ತಿರಲ್ಲ ಆ ಥರ ವಿತೌಟ್ ಆಯಿಲ್ ಬೇಕಂದರೆ ಹಂಗೆ ಪ್ರೆಸ್ ಮಾಡಿದ್ರೆ ವಿತೌಟ್ ಆಯಿಲು, ಆಯಿಲ್ ಟೇಸ್ಟ್ ಬೇಕಂದರೆ ಮೆನ್ನ 1 ಡ್ರಾಪ್ಸ್ ಮೇಲ್ಗಡೆ ಹಾಕಿದ್ರೆ ಆಯಿಲ್ ಟೇಸ್ಟಲ್ಲಿ ಪಾಪಡ್ ಬರ್ತದೆ. ಸೆಕೆಂಡ್ಸಲ್ಲಿ ಹಪ್ಪಳ ಸುಡುತ್ತದೆ. ನೋಡಿ ಸೆಕೆಂಡ್ಸಲ್ಲಿ ಹಪ್ಪಳ ಈ ಥರ ಸುಟ್ಕೋಬೋದು. ಇದು ಬಿಸಿ ಕಡಿಮೆ ಆದಮೇಲೆ ನಿಮಗೆ ಕ್ರಿಸ್ಪಿನೆಸ್ ಬರ್ತದೆ. ನೋಡಿ ಬಿಸಿ ಕಡಿಮೆ ಆದಮೇಲೆ ಕ್ರಿಸ್ಪಿ ಬರ್ತದೆ ನಿಮಗೆ. ಇದೇ ನಿಮಗೆ ಟೇಸ್ಟಿಗೆ ಆಯಿಲ್ ಬೇಕಂದರೆ ನೋಡಿ ಈ ಥರ 2-3 ಡ್ರಾಪ್ಸ್ ಆಯಿಲ್ ಹಾಕಿ ಜಸ್ಟ್ ಪ್ರೆಸ್ ಕೊಡಿದ್ರೆ ಆಯಿಲ್ ಟೇಸ್ಟ್ ಪಾಪಟ್ಟು. ಅದು ವಿತೌಟ್ ಆಯಿಲ್ ಮಾಡಿದ್ರೆ ಇದು ಆಯಿಲ್ ಟೇಸ್ಟು. ನೋಡಿ ನಿಮಗೆ ಹೆಂಗೆ ಬೇಕಾ ಹಂಗೆ ಆಯಿಲ್ ಟೇಸ್ಟ್ ಬೇಕಂದರೆ ಆಯಿಲ್ ಟೇಸ್ಟ್ ಮಾಡ್ಕೋಬೋದು, ವಿತೌಟ್ ಆಯಿಲ್. ನೋಡಿ ಫಸ್ಟ್ ಮಾಡಿದಿನಲ್ಲ ಕ್ರಿಸ್ಪಿಯಾಗಿರುತ್ತೆ ನೋಡಿ.
ನೋಡಿ, ಹಪ್ಪಳ ಈ ಥರ ರೋಸ್ಟೆಡ್ ಮಾಡ್ಕೋಬೋದು. ನೋಡಿ, ಈಗ ಬ್ಯಾಚುಲರ್ಗೆ ಎಲ್ಲರಿಗೆ ತುಂಬ ಇದು bread omelette, bread toast, bread sandwich ಇದನ್ನು ಕೂಡ ಇದರಲ್ಲಿ ಮಾಡ್ಕೋಬೋದು ಈ ಮಲ್ಟಿ ಮೇಕರಲ್ಲಿ. ನೋಡಿ, ಈ ಥರ ಬ್ರೆಡ್ ಇಡ್ತೀರಾ, ನಿಮಗೆ ಚೀಸ್ ಗೀ ಬಟರ್ ಬೇಕಂದ್ರೆ ಹಾಕೋಬೋದು. ಹಾಕ್ಬಿಟ್ಟು ಜಸ್ಟ್ ಕ್ಲೋಸ್ ಮಾಡಿ ಒಂದು ಸೆಕೆಂಡ್ಸ್ನ ಒಂದು 10 ಸೆಕೆಂಡ್ಸಲ್ಲಿ ನಿಮಗೆ ಬ್ರೆಡ್ ಟೋಸ್ಟ್ ಆಗುತ್ತೆ. ಉಲ್ಟಾ ಮಾಡಿ ಒಂದು 10 ಸೆಕೆಂಡ್ಸ್ ಹಿಡಿದ್ರೆ ಸಾಕು. ಈ ಥರ ಬ್ರೆಡ್ ಟೋಸ್ಟು, ಬ್ರೆಡ್ ಸ್ಯಾಂಡ್ವಿಚ್ ಎಲ್ಲ ಕೂಡ ನಿಮಗೆ ತುಂಬ ಈಸಿಯಾಗಿ ಮಾಡಿಸ್ಕೋಬೋದು. ಸ್ಯಾಂಡ್ವಿಚ್ ಅಂದರೆ ಇದು ರೊಟೇಟ್ ಮಾಡಿ, ಚೀಸ್ ಅಪ್ಲೈ ಮಾಡಿ ಈ ಥರ ರೊಟೇಟ್ ಮಾಡ್ಕೊಳ್ಳಿ, ಬ್ರೆಡ್ ಸ್ಯಾಂಡ್ವಿಚು ಆಗುತ್ತೆ. ನೋಡಿ, ಬ್ರೆಡ್ ಟೋಸ್ಟ್ ರೆಡಿ. ಇದೇ ರೀತಿಗೆ ನಿಮಗೆ ಬ್ರೆಡ್ ಆಮ್ಲೆಟು. ಸೊ ನಿಮಗೆ ನಾರ್ಮಲ್ ಬ್ರೆಡ್ ಆಮ್ಲೆಟ್ ಎಲ್ಲ ಮಾಡ್ತೀರಾ ಅಂದರೆ ಇದರಲ್ಲೇ ಮಾಡಿಸ್ಕೋಬೋದು. ಒಂದು ಬ್ರೆಡ್ ಆಮ್ಲೆಟು, ಬ್ರೆಡ್ ಅದೇ ಥರ ನಿಮಗೆ ಬಾಂಬೆ ಟೋಸ್ಟು, ಮಿಲ್ಕಲ್ಲಿ ಬ್ರೆಡ್ನ ಇದು ಮಾಡಿ ಬಾಂಬೆ ಟೋಸ್ಟ್ ಮಾಡೋದು ಎಲ್ಲ ಇದರಲ್ಲಿ ಮಾಡಿಸ್ಕೋಬೋದು. ನೋಡಿ, ನೋಡಿ,
சாயந்தரமா
ಇದು ನಿಮಗೆ ಸ್ಪ್ರೆಡ್ ಮಾಡಬೇಕಂದ್ರಲ್ಲ, ಈ ಥರ ಎಗ್ ಹಾಕ್ತೀನಿ. ಸೊ ಹಂಗೆ ಟ್ವಿಸ್ಟ್ ಮಾಡಿದ್ರೆ ಸಾಕು. ನೋಡಿ,
எவ்வளோ வேலை
ಈ ಥರ ಟ್ವಿಸ್ಟ್ ಮಾಡಿಬಿಡಿದ್ರೆ ನಿಮಗೆ ಫುಲ್ ಆಗುತ್ತೆ. ಡಬಲ್ ಎಗ್ ಹಾಕಿದ್ದೀನಿ. ಇದು ನಿಮಗೆ ಸ್ಮಾಲ್ ಮೆಸ್ನಲ್ಲಿ ಒಂದು ಎಗ್ ಹಾಕ್ಬೋದು.
நான் கூட்டின்னு வந்து இந்த மாதிரி பண்ண அந்த வேலை ஓத்தராது உங்களுக்கு தான் லாஸ்ட்டாக எக்ஸ்ட்ரா அதுன்னு சொன்னீங்க, அவ்வளோதான்.
ಇದು ನಿಮಗೆ ಎಗ್ ಒಂದು ಪಫಿ ಟೈಪ್ ಬೇಕು, ಸ್ವಲ್ಪ ಕಡಾಯಲ್ಲಿ ಮಾಡೋ ಥರ ಬೇಕಂದ್ರೆ ಇದನ್ನು ಮುಚ್ಚಿಟ್ಬಿಡಿ. ಮುಚ್ಚಿಡುವಾಗ ನಿಮಗೆ ಪಫಿ ಟೈಪ್ ಎಗ್ ಬರ್ತದೆ. ನಾರ್ಮಲ್ ಬೇಕಂದ್ರೆ ಓಪನಲ್ಲೇ ಇಟ್ಕೋಬೋದು.
தெரியாது, நம்ம கற்றுக்கிட்டோம் தானே.
ನೋಡಿ, ಪಫಿ ಎಗ್ ಆಗುತ್ತೆ, ಈ ಥರ ಪಫಿನೆಸ್ ಬರ್ತದೆ ಎಗ್ಗು. ಓಕೆ, ನೋಡಿ, ಬ್ರೆಡ್ ಆಮ್ಲೆಟ್ ರೆಡಿಯಾಗಿದೆ. ಸೊ ನಿಮಗೆ ಆಯಿಲ್ ಕಮ್ಮಿನೇ ಆಮ್ಲೆಟಾಗಿ ಹಾಕಿದ್ದೀನಿ, ನಿಮಗೆ ಆಯಿಲ್ ಬೇಕಂದ್ರೆ ಹಾಕೋಬೋದು. ನೆಕ್ಸ್ಟು ಬ್ರೆಡ್ ಆಮ್ಲೆಟ್ ಇದೇ ಥರ. ಸೊ ನಿಮಗೆ ಬ್ರೆಡ್ ಆಮ್ಲೆಟ್ಗೆ ಸೇಮ್ ಇದೇ ಥರ ಚೂರು ನೋಡಿ, ಇದು ಬ್ರೆಡ್ ಆಮ್ಲೆಟ್. ಈಗ ಟೋಸ್ಟ್ ಮಾಡಿದ ಬ್ರೆಡ್ಡನ್ನು ಬಂದು ಹಂಗೆ ಮೇಲ್ಗಡೆ ಇಟ್ಕೋಬೋದು. ಇದನ್ನು ಡಿಪ್ ಮಾಡಿ ಇಡ್ಬೋದು ಈ ಥರ. ಈ ಥರ ಆರಾಮಾಗಿ ಬ್ರೆಡ್ ಆಮ್ಲೆಟು. ನೋಡಿ, ಬ್ರೆಡ್ ಆಮ್ಲೆಟ್ ರೆಡಿ ಆಯಿತು, ಪಫಿ ಬ್ರೆಡ್ ಆಮ್ಲೆಟು. ಸೊ ಆರಾಮಾಗಿ ನೀವು ಮನೇಲೇ ಬ್ರೆಡ್ ಆಮ್ಲೆಟ್ಲ ಮಾಡ್ಕೋಬೋದು. ಬ್ಯಾಚುಲರ್ ಇರ್ತೀರಾ, ಇಲ್ಲ ಔಟ್ಡೋರ್ ಟೂರ್ ಹೋಗ್ತೀರಾ, ಫ್ಯಾಮ್ಲಿನೇ ಕೂಡ ಎಲ್ಲ ಟೂರ್ ಹೋಗ್ತೀರಾ, ಅಲ್ಲೇ ಹೋಟೆಲ್ ಏನೇ ಸಿಗಲ್ಲ ಅಂದರೆ ಕೂಡ ಈ ಮಿಷಿನ್ ತಗೊಂಡು ಹೋದರೆ ಒಂದು ಪೋರ್ಟಬಿಲಿಟಿ, ಎಲ್ಲಿ ಬೇಕಂದರೆ ನೀವು ತಗೊಂಡೋಗಿ ಯೂಸ್ ಮಾಡಿಸ್ಕೋಬೋದು. ನೋಡಿ, ಬ್ರೆಡ್ ಆಮ್ಲೆಟ್ ರೆಡಿ ಆಗಿದೆ.
ಆರಾಮಾಗಿ ಬ್ರೆಡ್ ಆಮ್ಲೆಟ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನಿಮಗೆ ನೋಡಿ, ಇದು ಯಾವುದೇ ಒಂದು ಸೈನಸ್ ಅಂಟುವುದಿಲ್ಲ, ಜಸ್ಟ್ ಒಂದು ಕಾಟನ್ ಬಟ್ಟೆಲಿ ವರ್ಷ ಸಾಕು. ಯಾಕಂದ್ರೆ ಇದು ಹೈ ಗ್ರೇಡ್ ಸೆರಾಮಿಕ್ ಕೋಟೆಡ್ ಬರ್ತದೆ. ಫಸ್ಟ್ ಬಂದಿರೋ ಟೆಫ್ಲಾನ್ ಕೋಟೆಡ್, ಸೊ ಇದು ಹೈ ಗ್ರೇಡ್ ಸೆರಾಮಿಕ್ ಕೋಟೆಡ್ ಬರ್ತದೆ, ಎಣ್ಣೆ ಯೂಸ್ ಮಾಡಿದ್ರೆ ಏನಾಗೋದಿಲ್ಲ. ಸೊ ನೆಕ್ಸ್ಟ್ ನೋಡಿ, ಈ ಥರ ವೆಜಿಟೇಬಲ್ಸು ತರಕಾರಿ ಎಲ್ಲ ಕೂಡ ಫ್ರೈ ಮಾಡಿಸ್ಕೋಬೋದು. ಈಗ ನಾನು ನೋಡಿ ಗೋಬಿ ಫ್ರೈ, ಗೋಬಿಗೆ ಮಸಾಲ ಹಾಕಿಟ್ಟಿದ್ದೀನಿ. ಈ ಥರ ಗೋಬಿ ಫ್ರೈ ಮಾಡೋ ಥರನೇ ಯಾವುದೇ ತರಕಾರಿ ಮಾಡ್ಕೋಬೋದು. ಈಗ ನಿಮಗೆ ಬದನೆಕಾಯಿ ಫ್ರೈ, ಬೆಂಡೆಕಾಯಿ ಫ್ರೈ, ಹಾಗಲಕಾಯಿ ಫ್ರೈ, ಈಗ ಬೆಂಡೆಕಾಯಿ ಎಲ್ಲ ಈ ಥರ ಸ್ಲೈಸಸ್ ಕಟ್ ಮಾಡಿಬಿಡು ಸೇಮ್ ಮಸಾಲ ಮಿಕ್ಸ್ ಮಾಡಿ ಫ್ರೈ ಮಾಡಿ ಮಕ್ಳಿಗೆ ಕೊಡ್ಬೋದು. ಇಲ್ಲ ಬರೀ ಸಾಲ್ಟು, ಟರ್ಮರಿಕ್ ಪೌಡರ್ ಮತ್ತು ಅರಿಶಿನ ಪುಡಿ ಮಾತ್ರ ಹಾಕಿ ಜಸ್ಟ್ ಮೇಲ್ಗಡೆ ಫ್ರೈ ಮಾಡಿ ಚಾಸ್ ಹಾಕೊಡಿದ್ರೆ ಅವ್ರು ತಿಂತಾರೆ. ಈ ಥರ ನಿಮಗೆ ಫ್ರೆಂಚ್ ಫ್ರೈ ಈ ಥರ ಮಾಡ್ಕೋಬೋದು. ಸ್ಮೈಲೀಸು, ಸೊ ಕಟ್ಲೆಟ್ ಐಟಮ್ಸು, ಇದಕ್ಕೆ ಪನ್ನೀರ್ ಟಿಕ್ಕಾ, ಚಿಕನ್ ಟಿಕ್ಕಾ ಇದೆಲ್ಲ ಕೂಡ ಈ ಥರ ಮಾಡಿಸ್ಕೋಬೋದು. ಇದಕ್ಕೆ ನಿಮಗೆ ಆಯಿಲ್ ಜಾಸ್ತಿ ಬೇಕಾಗಿಲ್ಲ, ಆ ಹೀಟಲ್ಲಿ ಕುಕ್ ಆಗುತ್ತೆ. ಇಲ್ಲ ನಿಮಗೆ ಆಯಿಲ್ ಟೇಸ್ಟ್ ಬೇಕಾದರೆ ಚೂರು ಲೈಟಾಗಿ ಈ ಥರ ದೋಸೆಗೆ ಹಾಕೋ ಥರ ಹಾಕಿದ್ರೆ ಸಾಕು. ಸೊ ಇದರಲ್ಲಿ ಫ್ರೈ ಆಗುತ್ತೆ. ಇದರ ನಿಮಗೆ ಬದಲೆಕಾಯಿ ಚಟ್ನಿಗೆಲ್ಲ ಫ್ರೈ ಮಾಡ್ತಾರೆ. ಚಟ್ನಿಗೆ ಸಾಂಬಾರು ಮಾಡುವಾಗ ಬದನೆಕಾಯಿ ಸಾಂಬಾರಿಗೆಲ್ಲ ಫ್ರೈ ರೋಸ್ಟ್ ಮಾಡಿ ಹಾಕ್ತಾರೆ. ಅದನ್ನು ಕೂಡ ಇದನ್ನು ಮಾಡ್ಕೋಬೋದು. ಈ ಥರ ಫ್ರೈ ಕಟ್ ಮಾಡಿ ಮಸಾಲ ಹಾಕಿ ಮಾಡ್ಬೋದು, ಇಲ್ಲ ಹಂಗೆ ಸುಟ್ಟಿ ಚಟ್ನಿಗೆ ಮಾಡ್ಕೋಬೋದು. ನೋಡಿ ಈಗ ಎಲ್ಲ ಫ್ರೈ ಆಗಿದೆ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇನ್ನೂ ಬೇಕಂತೂ ಫ್ರೈ ಮಾಡ್ಕೋಬೋದು. ಈ ಥರ ನಿಮ್ಗೆ ಯಾವುದೇ ತರಕಾರಿ, ಈಗ ನಿಮ್ಗೆ ಹಾಗಲಕಾಯಿ ಎಲ್ಲ ಒಂದು ಪಲ್ಯ ತಿನ್ನೋದಿಲ್ಲ ತುಂಬ ಜನ, ಬಟ್ ಶುಗರ್ ಪೇಷಂಟ್ ಹಾಗಲಕಾಯಿ ತಿಂದರೆ ಒಳ್ಳೇದಾಗುತ್ತೆ, ಮಕ್ಕಳಿಗೆ ಕೂಡ ಅದೇ ಥರ. ಅದೆಲ್ಲ ನಿಮ್ಗೆ ಈ ಥರ ಫ್ರೈ ಮಾಡಿ ಚಾಸ್ ಹಾಕಿ ಕೊಡ್ಬೋದು. ಸೊ ಬದನೆಕಾಯಿನೂ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನೋಡಿ ಇದು ಕುಕ್ ಆಗಿದೆ, ಎಷ್ಟು ಬೇಕೋ ಅಷ್ಟು ನಿಮಗೆ ಮಾಡ್ಕೋಬೋದು. ಬದನೆಕಾಯಿ, ಬೆಂಡೆಕಾಯಿ ಎಲ್ಲ ಯಾವುದೇ ತರಕಾರಿ ಈ ಥರ ಮಾಡಿಸ್ಕೋಬೋದು. ಈ ಥರ ಚಾಸ್ ಹಾಕಿ ಕೊಟ್ಟು ಕೊಟ್ಟಿದ್ರೆ ಮಕ್ಕಳು ಯಾವುದು ಪಲ್ಯ ಯಾವುದು ವೆಜಿಟೇಬಲ್ಸ್ ಬೇಕಂತ ತಿಂತಾರೆ. ಸೊ ಇದೇ ಥರ ನಟ್ಸಸ್ ಐಟಮ್ಸು. ಸೊ ಈ ಥರ ನಟ್ಸಸ್, ಕಡಲೆ ಬೀಜ, ಈ ಥರ ನಿಮಗೆ ಆಲ್ಮಂಡ್ಸು ಯಾವ್ದು ಬೇಕಾದ್ರೂ ಮಾಡ್ಬೋದು. ಕ್ಯಾಶ್ಯೂ ನಟ್ಸು, ಆಲ್ಮಂಡ್ಸು ಯಾವ್ದು ಬೇಕಾದ್ರೂ ರೋಸ್ಟ್ ಮಾಡ್ಸ್ಕೋಬೋದು. ಇದು ಕೂಡ ಮಸಾಲ ಹಾಕಿ ಬೇಕಾದ್ರೆ ಮಾಡ್ಬೋದು. ಇಲ್ಲ ಬರೀ ಸಾಲ್ಟು ಉಪ್ಪಿನ ನೀರೆಲ್ಲ ನೆನೆಸಿಟ್ಬಿಟ್ಟು ಹಂಗೆ ಎತ್ತೆ ಹಾಕ್ಬಿಟ್ರೆ ಉಪ್ಪಿನ ಕಡಲೆ ಆಗುತ್ತೆ. ಸೊ ಆದರೆ ನಿಮ್ಗೆ ಯಾವ್ದು ಬೇಕಾದ್ರೂ ರೋಸ್ಟ್ ಮಾಡ್ಕೋಬೋದು. ಚಟ್ನಿಗೆಲ್ಲ ನಿಮಗೆ ಪುಡಿ ಮಾಡ್ತೀರಾ, ಆವಾಗ ರೋಸ್ಟೆಡ್ ಮಾಡಿ ಮಾಡ್ತೀರಾ ಕಡಾಯಲ್ಲಿ ಅಂದರೆ ಇದನ್ನು ಕೂಡ ಹಾಕಿ ಯೂಸ್ ಮಾಡ್ಕೋಬೋದು. ಸೊ ಮಲ್ಟಿಪರ್ಪಸ್ ಆಗಿ ನೀವು ಯೂಸ್ ಮಾಡ್ಕೋಬೋದು. ಸ್ನ್ಯಾಕ್ಸ್ ಐಟಮ್ ಮಾಡ್ಕೋಬೋದು, ಟಿಫಿನ್ ಐಟಮ್ ಮಾಡ್ಕೋಬೋದು. ಅದೇ ರೀತಿ ನಿಮಗೆ ದೋಸೆ ಆಗುತ್ತೆ, ಹೋಳಿಗೆ ಆಗುತ್ತೆ, bread toast, bread omelette, Bombay toast, ತವಾದಲ್ಲಿ ಏನೇನು ಮಾಡ್ತೀರೋ ಪ್ರತಿಯೊಂದು ಐಟಮ್ ಆಗುತ್ತೆ. ಇದು ನಾವು ತೋರಿಸೋದು ಮಾತ್ರ ಇಲ್ಲ, ಇದರಲ್ಲಿ ನೀವು ಮಾಡಿದ್ರು ಖಂಡಿತವಾಗಿ ಬರ್ತದೆ. ಇದರಲ್ಲಿ ಹಿಟ್ಟು ಲೂಸಾಗಿ ಕಲ್ಸ್ಕೊಂಡ್ರೆ ಸಾಕು, ಹೆಂಗೆ ಹಿಟ್ಟು ಪ್ರೆಸ್ ಮಾಡಿದ್ರು ಆಗುತ್ತೆ. ನಿಮಗೆ 8 ಅವರ್ಸ್ ಅಬೌವ್ ಸಾಫ್ಟ್ನೆಸ್ ಇದೆ, ವಿತ್ತಲ್ಲಿ ಇದರಲ್ಲಿ ಮಾಡ್ಕೋಬೋದು. ಕಡಲೆ ಬೀಜ ಎಲ್ಲ ಬ್ರಸ್ಟ್ ಆಗುತ್ತೆ. ಸೊ ಈ ಥರ ಬ್ರಸ್ಟಿಂಗ್ ಆಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ರೋಸ್ಟ್ ಮಾಡ್ಕೋಬೋದು. ಇದು ನಿಮಗೆ ಕರೆಂಟ್ ಬಿಲ್ ಜಾಸ್ತಿ ಏನಿಲ್ಲ, ನಿಮ್ಗೆ 2 ಅವರ್ ಯೂಸ್ ಮಾಡಿದ್ರೆ ಒಂದಿನ ಆಗುತ್ತೆ. Normal lighting by mixie use ಮಾಡಿದ್ರೆ ಬ್ಲಾಕ್ ಪಾಯಿಂಟ್ ಸಾಕು. 2 ಅವರ್ 105 ಚಪಾತಿ ಮಾಡ್ಬೋದು, 40 ಸೆಕೆಂಡ್ ಒಂದು ಚಪಾತಿ. ಎಲ್ಲಿ ಬೇಕಂದ್ರೆ ಈಸಿ ಕ್ಯಾರಿಂಗ್ ತಗೊಂಡು ಹೋಗ್ಬೋದು, ನಿಮ್ಗೆ ಎಲ್ಲಿ ಬೇಕಂದ್ರೆ ಯೂಸ್ ಮಾಡ್ಕೋಬೋದು. ಒಂದು normal 3 amps plug point, 5 amps plug point ಸಾಕು. 3 pin plug point 5 amps ಅಂದರೆ ಸಾಕು. ಎಲ್ಲಿ ಬೇಕಾದ್ರೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. 100% ಶಾಕ್ ಪ್ರೂಫ್ ಇದೆ. ಒನ್ಲಿ ಬಿಸಿ ಇರ್ತದೆ, ಕುಕ್ಕರ್ ಥರ ಇದೆಲ್ಲ ಬಿಸಿ ಇರ್ತದೆ. ಒನ್ಲಿ ಇದನ್ನು ಮಾತ್ರ ಇಟ್ಕೋಬೇಕು. ಬಟ್ 100% ಶಾಕ್ ಪ್ರೂಫ್ ಗ್ಯಾರಂಟಿ ಇದೆ ನಿಮಗೆ. ನೋಡಿ ಕಡಲೆ ಬೀಜ ರೆಡಿ ಆಯಿತು. ಬಿಸಿ ಕಡಿಮೆ ಆದಮೇಲೆ ಆ ಸ್ಕಿನ್ ಆಟೋಮೆಟಿಕ್ಕಾಗಿ ನಿಮ್ಗೆ ಬಂದ್ಬಿಡುತ್ತೆ ಇದರ.
ಸ್ಕಿನ್ ಎಲ್ಲ ಬಂದ್ಬಿಡ್ತದೆ. ಸೊ ಈ ಥರ ಕಡಲೆ ಬೀಜ ನಿಮಗೆ ಇದಾಗಿ ಮಾಡ್ಕೋಬೋದು, ರೋಸ್ಟೆಡ್ ಮಾಡ್ಕೋಬೋದು. ಸೊ ಕಡಲೆ ಬೀಜ ಮಾತ್ರ ಇಲ್ಲ, ಇದರ ನಿಮಗೆ ಚಿಲ್ಲಿ, ಕರ್ಡ್ ಚಿಲ್ಲಿ ಅಂದರೆ ಯಾವುದೇ ಒಂದು ಕರ್ಡ್ ರೈಸ್ ಮಾಡ್ತಾರೆ. ಸೊ ಇದೆಲ್ಲ ಬಂದು ಉಪ್ಪಿಂದ ಜಾಸ್ತಿ ಇರ್ತದೆ. ಸೊ ಇದು ನೀವು ಆಯಿಲ್ ಯೂಸ್ ಮಾಡಿದ್ರೆ ಆಯಿಲ್ ವೇಸ್ಟೇಜ್ ಆಗುತ್ತೆ. ಬಟ್ ನಿಮಗೆ ಸೇಮ್ ಡ್ರಾಪ್ಸ್ ಆಯಿಲ್ ಹಾಕ್ಬಿಟ್ಟು ಅದೇ ಥರ ಫ್ರೈ ಮಾಡಿ ತೆಗಿಬೋದು. ನೋಡಿ, ರೆಡಿ ಆಯಿತು ಅಷ್ಟೇ. ನೋಡಿ, ರೆಡಿಯಾಗಿದೆ. ಸೊ ಅದರ ಕರ್ಡಿನ ಚಿಲ್ಲಿ ಕೂಡ ನಿಮಗೆ ಆಗುತ್ತೆ. ಇದೆಲ್ಲ ಕೂಡ ನೀವು ಮಾಡ್ಕೋಬೋದು. ಬಿಸಿ ಕಡಿಮೆ ಆದಮೇಲೆ ಅದೇ ಥರ ಕ್ರಿಸ್ಪಿ ಹಪ್ಪಳ ಬಂದಿತ್ತಲ್ಲ, ಆ ಥರ ಕ್ರಿಸ್ಪಿನೆಸ್ ಬರ್ತದೆ ನಿಮಗೆ. ಕರ್ಡ್ ರೈಸ್ಗೆಲ್ಲ ಮಾಡೋದು ಮಾಡ್ಕೋಬೋದು. ನೋಡಿ, ಇದು ವೆಜಿಟೇರಿಯನ್ ಮಾತ್ರ ಇಲ್ಲ, ಎಲ್ಲ ವೆಜಿಟೇರಿಯನ್ ತೋರಿಸ್ತಿದ್ದೀನಿ. ಸೊ ಇದರಲ್ಲಿ ನಿಮಗೆ ಫಿಶ್ ಫ್ರೈ, ನಿಮ್ಗೆ ತವಾ ಫ್ರೈ ಮಾಡ್ತೀರಲ್ವಾ, ಆ ಥರ ಫಿಶ್ ಫ್ರೈ ಸ್ಲೈಸ್ ಆಗಲಿ ಯಾವ ಥರ ಬೇಕಂದ್ರೆ ಕಟ್ ಮಾಡಿ ಇಟ್ಕೊಳ್ಳಿ. ಫುಲ್ ಫಿಶ್ ಕೂಡ ಹಂಗೆ ಇಟ್ಕೊ, ಮಸಾಲ ಹಾಕ್ಬಿಟ್ಟು ಜಸ್ಟ್ ಆಗಿ ಫ್ರೈ ಮಾಡೋದು. ಇದರಲ್ಲಿ ಅಡ್ವಾಂಟೇಜ್ ಅಂದರೆ ವಿತೌಟ್ ಆಯಿಲಲ್ಲಿ ಕುಕ್ ಮಾಡೋದು. ಬರ್ಬಿಕ್ಯೂ ಥರ ನಿಮ್ಗೆ ವಿತೌಟ್ ಆಯಿಲೇ ಇಲ್ಲ ಅಂದ್ರೆ ನೀವು ಕಟ್ ಮಾಡಿ ಇದು.
ಅಷ್ಟೇ.
ಈಗ ಸ್ಟಾರ್ಟ್. ಇದು ವಿತೌಟ್ ಆಯಿಲಲ್ಲಿ ನಿಮಗೆ ಆಯಿಲೇ ಬೇಕಾಗಿಲ್ಲ, ವಿತೌಟ್ ಆಯಿಲಲ್ಲಿ ಫಿಶ್ ಫ್ರೈ ಮಾಡ್ಬೋದು. ಈ ಥರ ಮಸಾಲ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೋದು. ಈ ಥರ ಚಿಕನ್ ಟಿಕ್ಕಾ, ಪನ್ನೀರ್ ಟಿಕ್ಕಾ, ಯಾವುದು ನಾನ್ ವೆಜ್ ಐಟಮ್ಸನ್ನು ಮಾಡ್ಕೋಬೋದು. ಇದೇ ನಿಮಗೆ ಬಂದ್ಬಿಟ್ಟು ಆಯಿಲ್ ಬೇಕಾದ್ರೂ ಜಾಸ್ತಿ ಬೇಕಾಗಿಲ್ಲ, ಜಸ್ಟ್ ನಿಮಗೆ ದೋಸೆಗೆ ಆಗೋ ಥರ ಲೈಟಾಗಿ ಹಾಕಿದ್ರೆ ಸಾಕು. ಈ ಥರ ಹಾಕಿದ್ರೆ ಸಾಕು, ಇದರಲ್ಲೇ ಫ್ರೈ ಆಗ್ಬಿಡುತ್ತೆ ನಿಮಗೆ. ಇದು ಫಿಶ್ ಬಂದು ಈ ಥರ ಹಾಕ್ಬಿಟ್ಟು ಜಸ್ಟ್ ಕ್ಲೋಸ್ ಮಾಡಿ ಇಟ್ಬಿಡಿ. ಈ ಕಡೆ ಒಂದು 2.5 ಮಿನಿಟ್ಸ್ ಇಡಿ, ಆ ಕಡೆ ಟೋಟಲ್ 5 ನಿಮಿಷ ಅಂತ ಫಿಶ್ ಕುಕ್ ಆಗಿಬಿಡುತ್ತೆ. 5 to 7 ಮಿನಿಟ್ಸಲ್ಲಿ ಕುಕ್ ಆಗುತ್ತೆ ನಿಮಗೆ, ಸ್ಲೈಸ್ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಈ ಕಡೆ ಒಂದು 2.5 ಮಿನಿಟ್ಸ್ ಆಗಿದೆ. ಈಗ ನಾನು ಏನು ಮಾಡಬೇಕು, ಫಿಶ್ನ ಈ ಥರ ಉಲ್ಟಾ ಮಾಡಿ 2.5 ಮಿನಿಟ್ಸು ಇಡಬೇಕು. ಇಲ್ಲಾಂದ್ರೆ ಒಂದೇ ಕಡೆ ಇದಾಗಿರ್ತದೆ. ಸೊ ಈವನ್ ಕುಕಿಂಗ್ಗೋಸ್ಕರ ನೋಡಿ, ಆ ಕಡೆ ಎಲ್ಲ ಚೆನ್ನಾಗಿ ಕುಕ್ ಆಯಿತು. ಈ ಕಡೆ ಉಲ್ಟಾ ಮಾಡುವಾಗ ಈ ಕಡೆನೂ ಚೆನ್ನಾಗಿ ಕುಕ್ ಆಗುತ್ತೆ, ಅದಕ್ಕೋಸ್ಕರ ಈ ಕಡೆ 2.5 ಮಿನಿಟ್ಸ್ ಬಿಡಿ. ನೋಡಿ ಸರ್, ಸೊ ಈ ಕಡೆ 2.5 ಮಿನಿಟ್ಸ್, ಆ ಕಡೆ 2.5 ಮಿನಿಟ್ಸ್ ಆಗಿದೆ. ಈ ರೊಟ್ಟಿ ಚೆನ್ನಾಗಿ ಕುಕ್ ಆಗಿದೆ ಫುಲ್ಲು. ಫಿಶ್ ನಿಮ್ಗೆ ಗೊತ್ತಾಗುತ್ತೆ ಸ್ಕಿನ್ ನೋಡಿದ್ರೇ. ಸೊ ಚೆನ್ನಾಗಿ ಕುಕ್ ಆಗಿದೆ. ಸೊ ಈಗ ಹಂಗೆ ತೆಗೆದು ಸರ್ವ್ ಮಾಡ್ಕೋಬೋದು. ನಾವು ಮಸಾಲ ಕಮ್ಮಿ ಹಾಕಿದ್ದೀನಿ, ನಿಮಗೆ ಮಸಾಲ ಜಾಸ್ತಿ ಬೇಕನ್ನ ಹಾಕೋಬೋದು.
ಈಗ ಮಸಾಲ ಆಗಲಿ ಯಾವುದೇ ಬಂದು ಅಂಟೋದಿಲ್ಲ ಇದು ಪ್ಲೇಟಲ್ಲಿ. ನೋಡಿ, ಇರೋದು ಲಾಸ್ಟಲ್ಲಿ ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟಿದ್ರೆ ಪ್ಲೇಟ್ ಹೆಂಗಿರುತ್ತೋ ಹಂಗೆ ಇರುತ್ತೆ ನೋಡಿ. ಇದರಲ್ಲಿ ಪ್ಲೇಟಲ್ಲಿ ಈಗ ಫಿಶ್ ಮಾಡಿದಿನಲ್ವ, ಫೈನಲಾಗಿ ಬಿಸಿಯಲ್ಲಿ ಈ ಥರ ಒರೆಸಿಡಿ, ಟೈಟಾಗಿ ಒರೆಸ್ಬಿಟ್ಟಿದ್ರೆ ಸಾಕು, ಯಾವುದು ಅಂಟೋದಿಲ್ಲ. ನಿಮಗೆ ನೀರಲ್ಲಿ ಕ್ಲೀನ್ ಮಾಡ್ಬೇಕಂದ್ರೆ ಒತ್ತೆ ಬಟ್ಟೆ ಇನ್ಬಿಟ್ಟು ಒರೆಸ್ಕೋಬೋದು. ಎಲ್ಲ ನೋಡಿದ್ದೀರಾ, ನಾವು ಆಲ್ಮೋಸ್ಟ್ ಒಂದು 15 ಐಟಮ್ಸ್ ತೋರಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿಗೆ ನಿಮ್ಮ ಮನೆಯಲ್ಲಿ ಟವಾದಲ್ಲಿ ಏನೇನು ಮಾಡ್ತಿರೋ ಸೊ ಪ್ರತಿಯೊಂದು ಐಟಮ್ ಆಗುತ್ತೆ. ಈಗ ದೋಸೆ ಅಂದರೆ ಆಣಿನ ದೋಸೆ, ಊತಪ್ಪ, ಮಡ ಆ ಥರ ಮಾಡ್ಬೋದು. ಆದರೆ ಹೋಳಿಗೆ ಮಾಡ್ಕೋಬೋದು. ಸೊ ಹೋಳಿಗೆ ನಾವು ತೋರಿಸಿಲ್ಲ, ಕಾಯಿ ಹೋಳಿಗೆ ಮಾಡ್ಕೋಬೋತೀರಾ. ಸೊ ಯಾವುದೇ ವೆರೈಟೀಸ್ ನಿಮಗೆ ವಿತ್ ಇರ್ತಾರೆ, ಮಲ್ಟಿಪಲ್ ಐಟಮ್ಸ್ ನೀವು ಮಾಡ್ಕೋಬೋದು. ಸೊ ಈ ಮಲ್ಟಿ ಮೇಕರ್ ಬಂದು ಪ್ರೈಸ್ ನೋಡಿದ್ರೆ ನಿಮಗೆ 4675 ರೂಪಾಯಿ ಆಗುತ್ತೆ. ದೊಡ್ಡ ಸೈಜು, ಚಿಕ್ಕ ಸೈಜು 3675 ಆಗುತ್ತೆ. ಎರಡಕ್ಕೂ ಬಂದು ನಾವು ಚಾನಲ್ ಕಡೆ ಬರೋಕೆ 1000 ರೂಪಾಯಿ ಆಫರ್ ಕೊಡ್ತಾ ಇದ್ದೀನಿ. ಇದು 3675 ರೂಪಾಯಿ ಆಗುತ್ತೆ, ಇದು 2675 ರೂಪಾಯಿ ಆಗುತ್ತೆ. ಸೊ ನಿಮ್ಗೆ ಎರಡಕ್ಕೆ ಬಂದು ಒಂದು ವರ್ಷ ಗ್ಯಾರಂಟಿ ಇದೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ. ಒಂದು ವರ್ಷ ಆದ್ಮೇಲೆ ಏನಾದ್ರು ಪ್ರಾಬ್ಲಮ್ ಆ ಸರ್ವಿಸ್ ಎಲ್ಲ ಫ್ರೀ ಇದೆ. ಪಾರ್ಟ್ಸ್ ಚಾರ್ಜಸ್ ಮಾತ್ರ ಕಲೆಕ್ಟ್ ಮಾಡ್ತೀನಿ. ಏನೇ ಪ್ರಾಬ್ಲಮ್ ಅಂದ್ರು ನೀವು ಫೋನ್ ಮಾಡಿದ್ರೆ ಡೋರ್ ಸ್ಟೆಪ್ ಬ್ಯಾಂಗ್ಳೂರ್ ಅಂದ್ರೆ ಡೋರ್ ಸ್ಟೆಪ್ ಡೆಲಿವರಿ ಸರ್ವಿಸ್ ಇರುತ್ತದೆ. ಇಲ್ಲ ನಿಮಗೆ ಔಟ್ ಆಫ್ karnataka ಅಂದ್ರೆ ನೀವು ಕೊರಿಯರ್ಲಿ ಕಳ್ಸಿಕೊಡಿದ್ರೆ ನಾವು ಸರ್ವಿಸ್ ಮಾಡಿ ರಿಟರ್ನ್ ಕಳ್ಸಿಕೊಡ್ತೀನಿ. ಮೇಜರಾಗಿ ಪ್ರಾಬ್ಲಮ್ ಬರೋದಿಲ್ಲ. ಮನೇಲಿ ಒಂದು ಮಿಕ್ಸಿ ಇರೋ ಥರ ಒಂದು 5-6 ವರ್ಷ ಇರ್ತದೆ. ನಾವು ಫಸ್ಟ್ ಹೇಳಿರ್ತಾರಣ, ಫಸ್ಟ್ ಬಂದಿರೋದು ಬೇರೆ, ಇದು ಬೇರೆ. ಸೊ ಅದನ್ನೇ ಕನ್ಫ್ಯೂಸ್ ಮಾಡ್ಕೊಂಡು ಇದನ್ನ ಥಿಂಕ್ ಮಾಡ್ತಾರೆ ತುಂಬ ಜನ. ಆ ಥರ ಇಲ್ಲ, ಇದರಲ್ಲಿ ನಾನು ಮಾಡಿದ್ರು ಬರುತ್ತೆ, ಯಾರು ಮಾಡಬಾರ್ದು. ಆಲ್ಮೋಸ್ಟ್ ತುಂಬ ಜನ ತಗೊಂಡು ಯೂಸ್ ಮಾಡೋ ಕಸ್ಟಮರ್ಸ್ ಇದ್ದಾರೆ. ಸೊ ನಿಮ್ಗೆ ಆ ಥರ ನಿಮಗೆ ಒಳ್ಳೆ ಪ್ರಾಡಕ್ಟು. ಸೊ ಮಿಸ್ ಮಾಡಬೇಡ, ಕಿಚನಲ್ಲಿ ಕಂಪಲ್ಸರಿ ಬೇಕಾಗುತ್ತೆ. ಈಗ ಫ್ಯಾಮಿಲಿ ಆಗಲಿ, ಬೆಳಗ್ಗೆ ಬೆಳಗ್ಗೆ ಕೆಲಸ ಮಾಡುವಾಗ ನಿಮಗೆ ಟಿಫನ್ ಐಟಮ್ ಪೂರ್ತಿ ಇದರಲ್ಲಿ ಆಗ್ಬಿಡುತ್ತೆ. ನಿಮ್ಗೆ ಗ್ಯಾಸಲ್ಲಿ ಬೇಕಂದರೆ ರೈಸ್ ಯಾವ್ದಾದ್ರು ಮಾಡ್ತಾ ಇದ್ದೀರಾ, ಆವಾಗ ಚಪಾತಿ ಮಾಡ್ಕೋಬೋದು, ದೋಸೆ ಮಾಡ್ಕೋಬೋದು, ಬ್ರೆಡ್ ಆಮ್ಲೆಟ್ ಮಾಡ್ಕೋಬೋದು. ಸೊ ಈ ಥರ ವೆರೈಟೀಸ್ ಇದನ್ನ ಫಿನಿಶ್, ಟಿಫನ್ ಐಟಮ್ ಇದನ್ನ ಫಿನಿಶ್ ಮಾಡ್ಬೋದು. ಸೊ ಬ್ಯಾಚುಲರ್ ಇದ್ರೆ ನಿಮ್ಗೆ ರೆಡಿಮೇಡ್ ಯಾವ್ದು ಐಟಮ್, ಈಗ ದೋಸೆ ಬಟ್ ರೆಡಿಮೇಡ್ ಪ್ಯಾಕೆಟ್ ಸಿಗುತ್ತೆ, ಅಲ್ಲಿ ತಗೊಂಡು ಯೂಸ್ ಮಾಡ್ಕೋಬೋದು. ಔಟ್ಡೋರ್ಗೆ ಟೂರ್ಗೆ ಹೋದ್ರೆ ತಗೊಂಡೋಗ್ಬೋದು. ಈಸಿ ಕ್ಯಾರಿಂಗ್ ಇರ್ತದೆ, ಎಲ್ಲಿ ಬೇಕಂದ್ರೆ ಈಸಿ ಕ್ಯಾರಿಂಗ್. ಜಸ್ಟ್ ಒಂದು 3.5 kg ಇರ್ತದೆ, ಇದು 2.5 kg ಇದೆ, ಎಲ್ಲಿ ಬೇಕಂದ್ರೆ ತಗೊಂಡೋಗ್ಬೋದು. ಪೋರ್ಟಬಿಲಿಟಿ ಒಂದು ಬ್ಯಾಕ್ ಪಾಯಿಂಟ್ ಸಾಕು, ಅಲ್ಲಿ ತಗೊಂಡು ಯೂಸ್ ಮಾಡ್ಬೋದು. ಸೊ ಇದು ನೀವು ಮಾಡಿದ್ರು ಬರುತ್ತೆ, ನಾನು ಮಾಡಿದ್ರು ಬರ್ತದೆ. ಇದು ಆನ್ಲೈನ್ ಪ್ರಾಡಕ್ಟ್, ಟೆಲಿ ಶಾಪಿಂಗ್ ಪ್ರಾಡಕ್ಟ್ ಎಲ್ಲ. ಕಿಚನ್ ಬಗ್ಗೆ ಅಡಿಗೆ ಮನೆ ಒಳಗೆ ನಾವು ಹೋಗಿಲ್ಲ ಅಂದ್ರೆ ಅವ್ರು ಕೂಡ ಯೂಸ್ ಮಾಡ್ಬೋದು, ಅಷ್ಟು ಒಳ್ಳೆ ಪ್ರಾಡಕ್ಟು. ಸೊ ಮಿಸ್ ಮಾಡಬೇಡ, ಈ ಸ್ಕ್ರೀನಲ್ಲಿ ನಂಬರ್ ಕಾಲ್ ಮಾಡಿ ಆರ್ಡರ್ ಮಾಡಿ. karnataka ದಲ್ಲಿ ಎಲ್ಲಿ ಬೇಕಂದ್ರೆ ಅಲ್ಲಿ ಅವ್ರ ಅಮೌಂಟ್ ಹಾಕಿದ್ರೆ ಕೊರಿಯರ್ಲಿ ಕಳ್ಸ್ಕೊಡ್ತೀನಿ. ಇಲ್ಲ ಬ್ಯಾಂಗ್ಳೂರ್ ಇದ್ರೆ ಅಂದ್ರೆ ಬ್ಯಾಂಗ್ಳೂರ್ ಸರೌಂಡಿಂಗ್ ಇದ್ರೆ ಬರೀ 200 ರೂಪಾಯಿ ಅಡ್ವಾನ್ಸ್ ಕಳ್ಸಿದ್ರೆ ಮನೆಗೆ ಡೋರ್ ಸ್ಟೆಪ್ ಡೆಲಿವರಿ ಇದೆ. ಸೊ ಮನೆಯಲ್ಲಿ ಬಂದು ಎಲ್ಲ ಚೆಕ್ ಮಾಡಿ ಡೆಮೋ ತೋರಿಸ್ಕೊಟ್ಬಿಟ್ಟ ಮೇಲೆ ಬ್ಯಾಲೆನ್ಸ್ ಕೊಡ್ಬೋದು ನಿಮಗೆ. ಸೊ ಅದರ ಡೋರ್ ಡೆಲಿವರಿ ಆಪ್ಷನ್ಸ್ ಇದೆ. ಸೊ ಬೇರೆ ಕಡೆ ಈಗ ಪ್ಯಾನ್ ಇಂಡಿಯಾ ಎಲ್ಲಿ ಬೇಕಂದ್ರೆ ಅವ್ರ ಅಮೌಂಟ್ ಆಗಲಿ ಕೊರಿಯರ್ಲಿ ಕಳ್ಸ್ಕೊಡ್ತೀನಿ. ಸೊ ಸ್ಕ್ರೀನ್ ನಂಬರ್ ಕಾಲ್ ಮಾಡಿ ಆರ್ಡರ್ ಮಾಡಿ. ಧನ್ಯವಾದಗಳು.